ನೆಕ್ಸ್ಟ್ ಬಂದು ಆನ್ಲೈನ್ ಕನ್ಸಲ್ಟೇಷನ್ಸ್, ಅದೊಂದು ಒಂದು ಕ್ಯೂರಿಯಾಸಿಟಿ ಅನ್ಸುತ್ತೆ ನನಗೆ. ಸೊ ಎಷ್ಟು ಕಂಟ್ರಿಗಳನ್ನ ನೀವು ರೀಚ್ ಆಗಿದ್ದೀರಾ, ನಿಮಗೆ ಇಮ್ಯಾಜಿನೇಷನ್ನೇ ಇರಲ್ಲ. ಅಂದರೆ ಸರ್ ಈ ಟಂಗಿದೆ, ಸೊ ಸಿಂಪ್ಟಮ್ಸ್ ಇದೆ, ಟ್ರೀಟ್ ಮಾಡ್ತೀನಿ ಅಂತ. ಬಟ್ ನಿಮಗೆ ನೀವು ಅರ್ಥ ಮಾಡ್ಕೊಂಡಿದ್ದೀರಾ, ಆನ್ಲೈನ್ ಕನ್ಸಲ್ಟೇಷನ್ ಪರ್ ಡೇ ನೀವು ಎಷ್ಟು ಜನಕ್ಕೆ ರೀಚ್ ಆಗಿದ್ದೀರಾ. ಪ್ರತಿಯೊಬ್ಬರು ಹೇಳ್ತಾರೆ ಬಸವರಾಜ್ ಸರ್ ಅಷ್ಟು ಬ್ಯುಸಿ ಇದ್ರೂ ಕೂಡ ಪ್ರತಿಯೊಂದು ಕ್ವಶನಿಗೂ ಆನ್ಸರ್ ಕೊಡ್ತಾರೆ, ಪ್ರತಿಯೊಬ್ಬರಿಗೂ ರೀಚ್ ಆಗ್ತಾರೆ. ಆ ಆನ್ಲೈನ್ ಕನ್ಸಲ್ಟೇಷನ್ ಅನ್ನೋದು ಕೂಡ ಎಷ್ಟು ಚೆನ್ನಾಗಿ ತಗೊಂಡು ಬಂದಿದ್ದೀರಾ ಸರ್?
ಇಲ್ಲ, ತುಂಬ ಜನಕ್ಕೆ ಎಲ್ಲೋ ಇರ್ತಾರೆ, ಡೆಲ್ಲಿನಲ್ಲಿ, ಮಲೇಷ್ಯಾದಲ್ಲಿ, ಇಲ್ಲ ಆಂಧ್ರದಲ್ಲಿ, ಇಲ್ಲ ಹುಬ್ಳಿನಲ್ಲಿ. ಅವ್ರ ಕನ್ಸಲ್ಟೇಷನ್ ಫಿಸಿಕಲಿ ಬರೋಕ್ಕೆ ಕಷ್ಟ. ಸೊ ಬಟ್ ಅವರಿಗೊಂದು ನಮ್ಮ ಕನ್ಸಲ್ಟೇಷನ್ ಬೇಕು. ಸೊ ಆವಾಗ ಡೆಫಿನೆಟಾಗಿ ನಿಮ್ಮ ಒಂದು ಸಿಮ್ಟಮ್ಸ್ ಮೆಸೇಜ್ ಮಾಡಿದಾಗ ನಮಗೊಂದು 50% ಇನ್ಫಾರ್ಮೇಷನ್ ಸಿಗುತ್ತೆ. Then I will take your tongue image. ಅದರಲ್ಲಿ ನನಗೆ ಅನದರ್ ಒಂದು 20-30% ಇನ್ಫಾರ್ಮೇಷನ್ ಸಿಗುತ್ತೆ. ಅದಾದಮೇಲೆ ಒಂದು ನಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಇನ್ನೊಂದು 2-3 ಕ್ವಶನ್ಸ್ ಕೇಳ್ತೀವಿ. So then I will decide ಈ colortherapy ಸೂಟ್ ಆಗುತ್ತೆ, this will work and this protocol, this point work ಆಗುತ್ತೆ. ಆ್ಯಂಡ್ ಒಂದು ಪಾಯಿಂಟ್ ಕೊಟ್ಟು ಬಿಡಲ್ಲ, ಪ್ರತಿ ಪೇಷಂಟ್ಗೂ ನೆಕ್ಸ್ಟ್ ವೀಕ್ ಅಗೇನ್ ಫೀಡ್ಬ್ಯಾಕ್ ತೊಗೋತೀವಿ. ಲಾಸ್ಟ್ ಪಾಯಿಂಟ್ ಕೊಟ್ಟಾದ್ಮೇಲೆ ಏನು ಚೇಂಜಸ್ ಆಗಿದೆ, ಏನು ಇಂಪ್ರೂವ್ಮೆಂಟ್ ಆಗಿದೆ, ಏನು ಇಂಪ್ರೂವ್ಮೆಂಟ್ ಆಗಿಲ್ಲ, ಅದ್ರ ಮೇಲೆ ಅವ್ರ ಫೀಡ್ಬ್ಯಾಕ್ ಮೇಲೆ again we will treat.
ಏನ್
So ಈ ಥರ ಹೋಗೋದ್ರಿಂದ ಇವತ್ತು ನಾವು ಫಿಸಿಕಲಾಗಿ ಎಷ್ಟು ಜನ ನೋಡ್ತಾ ಇದ್ದೀವಿ, ಆನ್ಲೈನಲ್ಲೂ ಅಷ್ಟೇ ಜನ ನೋಡ್ತಾ ಇದ್ದೀವಿ. In fact we are reaching more different countries also. Okay, so ಎಲ್ಲ ಉದ್ದೇಶ ಇಷ್ಟೇ, ಒಂದು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಜನನ ವಾಸಿ ಮಾಡೋದು, ಇನ್ನೂ ನಿಲುಕ್ಲಾರವ್ರಿಗೆ ಟ್ರೈನ್ ಮಾಡಿಬಿಟ್ಟು. ಇವತ್ತು ನನ್ನ ಸ್ಟೂಡೆಂಟ್ಸ್ ಎಲ್ಲ ತಾಲೂಕಲ್ಲಿ ಎಲ್ಲ ಡಿಸ್ಟಿಕಲ್ಲಿ ಇದ್ದಾರೆ. ಇವತ್ತು ನನ್ನ ಉದ್ದೇಶ ಇಷ್ಟೇ, ನಾನು ಯಾರಿಗೋ ಒಬ್ಬ ಗೋಕಾಕದಲ್ಲಿರೋನಿಗೆ ಟ್ರೀಟ್ಮೆಂಟ್ ಕೊಡದೇ ಇರ್ಬೋದು, ಬಟ್ ನಮ್ಮ ಸ್ಟೂಡೆಂಟ್ ಕೊಡ್ತಿರ್ತಾನೆ.
ಕೊಡ್ತಾರೆ. ಹೌದು,
ಯಾದಗಿರಿ, ಗುಲ್ಬರ್ಗ, ರಾಯಚೂರು, ವಿಜಯನಗರ, ಪ್ರತಿಯೊಂದು ಡಿಸ್ಟಿಕಲ್ಲಿ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ. ಅವ್ರು ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ ಅಂದ್ರೇನು, ನನ್ನ ಒಂದು ಗುರಿ ಅದು.
ನೀವೇ ಬರ್ಬೋದು,
ನಾನು ಒಬ್ಬ ಪರ್ಸನ್ನ ಡೈರೆಕ್ಟಾಗೂ ರೀಚ್ ಆಗ್ತೀನಿ, ಥ್ರೋ ಮೈ ಸ್ಟೂಡೆಂಟ್ಸ್ ಆದರೂ ರೀಚ್ ಆಗ್ತೀನಿ, ಥ್ರೋ ನಾಡೀಶ್ವರ ಆದರೂ ರೀಚ್ ಆಗ್ತೀನಿ, ಥ್ರೋ ವೀಡಿಯೋಸ್ ಆದರೂ ರೀಚ್ ಆಗ್ತೀನಿ. ನನ್ನ ಉದ್ದೇಶ ಇಷ್ಟೇ, ನೀನು ನನ್ನ ಎದುರಿಗೆ ಕುತ್ಕೊಂಡಿದ್ದೀಯ ಅಂದರೆ ನಿಮ್ಮ ಮೆಡಿಸಿನ್ ತೊಗೊಂಡಿರಬಾರ್ದು, ಆರೋಗ್ಯವಾಗಿರಬೇಕು, ಅದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ.
ಹೆಲ್ದಿ ಆಗಿರ್ಬೇಕು, ಹೆಲ್ದಿ ಆಗಿರ್ಬೇಕು.
ಈ ಆರೋಗ್ಯನ ನಾನು ನನ್ನ ತಂದೆ ತಾಯಿಯಲ್ಲಿ ನೋಡಿದ್ದೀನಿ, ನನ್ನ ಅಜ್ಜಿ ನನ್ನ ತಾತನಲ್ಲಿ ನೋಡಿದ್ದೀನಿ, ಬಟ್ ಅದು ನನ್ನ ಕಮಿಂಗ್ ಜನ್ರೇಷನಲ್ಲಿ ನೋಡ್ತಾ ಇಲ್ಲ.
ಹೌದು
ಏನದು 20 ವರ್ಷಕ್ಕೆ ಡಿಪ್ರೆಷನ್ ಅಂತೆ, 22, 23 ವರ್ಷಕ್ಕೆ PCOD ಅಂತೆ, 28, 30 ವರ್ಷಕ್ಕೆ ಬ್ಯಾಕ್ ಪೇನ್ ಅಂತೆ.
ಹೌದು, 6ನೇ ಕ್ಲಾಸ್. ಹೌದು
ಹೊಟ್ಟೆ ಉರಿಯಲ್ವಾ ನಮ್ಮ ಮಕ್ಕಳು ನೋಡಿದರೆ?
ಹೌದು, ಖಂಡಿತ ಸರ್.
ಓಕೆ, ಅವ್ರಿಗೂ ನಾನು ಸೈನ್ಸು ಸೈನ್ಸ್ ಅಂತ ಕಲಿಸಿದ್ರಿಗಿನಾಗಿ, ನಾನು ಸೈನ್ಸ್ ಸ್ಟೂಡೆಂಟೇ, PhD ಮಾಡಿದ್ದೀನಿ ಕಂಪ್ಯೂಟರ್ ಸೈನ್ಸಲ್ಲಿ. ನಾವು ಒಂದು ಕಲಿಯೋದೊಂದೇ, ನೋಡಿದ್ದು ಮಾತ್ರ ನಂಬಬೇಕು ಅಂತ.
ಹೌದು,
ನಾನು ಹಂಗೆ ಇದ್ದೆ. ಫಸ್ಟ್ ಅಕ್ಯುಪಂಚರೇ ವರ್ಕ್ ಆಗಲ್ಲ, ಆಯುರ್ವೇದ ವರ್ಕ್ ಆಗಲ್ಲ, ವೇಸ್ಟ್ ವೇಸ್ಟ್ ಅಂತಿದ್ದೆ. ನನಗೆ ಆಮೇಲೆ ಗೊತ್ತಾಯಿತು, ಇದು ಈ ಟ್ರೀಟ್ಮೆಂಟಲ್ಲಿ ಇಳಿದಾದ್ಮೇಲೆ ನೋಡಿದ್ದು ಮಾತ್ರ ಅಲ್ಲ, ಅನುಭವಿಸಿದ್ದು ನಂಬಬೇಕು ಅಂತ.
ಇದೇ
It's a imagination. For example, there is a imagine. ಇಲ್ಲಿ ನೋಡಿ, ಇದು ಮೆರಿಡಿಯನ್ಸ್. ನಮ್ಮ ಬಾಡಿನಲ್ಲಿ 14 ಮೆರಿಡಿಯನ್ಸ್ ಇದೆ. ಈ ಮೆರಿಡಿಯನ್ಸ್ ಯಾವುದು ನಮ್ಮ ಕಣ್ಣಿಗೆ ಕಾಣಲ್ಲ. ಇವೆಲ್ಲ ಮೆರಿಡಿಯನ್ಸ್ ಏನೇನಿದಾವಲ್ವ, ಇವ್ಯಾವು ನಮ್ಮ ಕಣ್ಣಿಗೆ ಕಾಣಲ್ಲ. ಆದ್ರೂ ನಿಮಗೆ ಗೊತ್ತಾ, ಈ ಮೆರಿಡಿಯನ್ ಸೈನ್ಸು 2500 ವರ್ಷದ ಹಿಂದೆಯಿಂದನೂ ಇದೆ. ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನಲ್ಲಿ ಇದರಲ್ಲಿ ಲಿಟ್ರೇಚರ್ಸ್ನ 2000 ಎಲ್ಲೋ ಎಂಪೈರ್ಕ್ಕಿಂತ ಮುಂಚೆ, 2000 ವರ್ಷದಕ್ಕಿಂತ ಮುಂಚೆ ಈ ಮೆರಿಡಿಯನ್ಸ್ನ ಡಿಫೈನ್ ಮಾಡ್ಬಿಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಹಿಂಗೆ ಈ ಪಾಯಿಂಟ್ ಇದೆ ಅಂತ. ನಾನೇನಾದ್ರು ಸೈನ್ಸ್, ಇವ್ರು ಯಾರಾದರೂ ಸೈನ್ಸ್ ಸ್ಟೂಡೆಂಟ್ ಆಗಿದ್ರೆ ಯಾರು ನಂಬಾರ್ದಿತ್ತು.
ಹೌದು, ಕಾಣಿಸಲ್ಲ
ಮೆರಿಡಿಯನ್ ಕಣ್ಣಿಗೆ ಕಾಣಿಸಲ್ಲ ಅಲ್ವಾ, ಇಲ್ಲಿ ಒತ್ತಿಬಿಟ್ರೆ ಏನಾಗ್ಬಿಡುತ್ತಂತ. ಅಂಥವ್ರಿಗೆಲ್ಲ ನಾನು ಒಂದೇ ಹೇಳೋದು, ನಂಬಲ್ಲ ಅಲ್ವಾ, ನಾನೊಂದು ಪಾಯಿಂಟ್ ಕೊಡ್ತೀನಿ, ಜಸ್ಟ್ ಒಂದು ಪಾಯಿಂಟ್ ಕೊಡ್ತೀನಿ, 20 ಸತಿ ಎರಡು ಕಡೆ ಒತ್ತು, 3 ದಿನ ಬಿಟ್ಟಾದ್ಮೇಲೆ ಏನಾಗ್ತತೆ ಹೇಳು. ನಿನಗೇನಾದ್ರು ಚೇಂಜಸ್ ಆಯ್ತಾ ನಂಬು, ಇಲ್ಲಾಂದ್ರೆ ಬಿಟ್ಟಾಕು.
ಇಲ್ವಾ?
ಇದೇನು ಸೈಡ್ ಎಫೆಕ್ಟ್ ಇಲ್ಲಲ್ಲ, ನಾನೇನು ಹೊಟ್ಟೆಗೇನು ಕೊಡ್ತಾ ಇಲ್ಲ, ಓಕೆ, ಮೈಗೇನು ಅಂಟಿಸ್ತಾ ಇಲ್ಲ, ಆಯಿಂಟ್ಮೆಂಟ್ ಇಲ್ಲ, ನಥಿಂಗ್.
ಹೌದು.
ನಾನು ಹೇಳೋದಿಷ್ಟೇ, ಒಂದು ಕಲರ್ ಹಾಕೋ, ಇಲ್ಲ ಒಂದು ಪ್ರೆಷರ್ ಮಾಡ್ಕೋ, ನಾನು ನಿನಗೆ 3 ದಿನದೊಳಗಡೆ ಚೇಂಜಸ್ ತೋರಿಸ್ತೀನಿ. ಚೇಂಜಸ್ ಆಗಿಲ್ಲ ಅಂದರೆ ಸೈಡಿಗೆ ಹಾಕು.